ಸರ್, ಜೀವನದಲ್ಲಿ ಸೂಕ್ಷ್ಮತೆ ಅನ್ನೋದು ತುಂಬಾನೇ ಇರ್ಬೇಕು.
ಹೌದು,
ಯಾಕಂದ್ರೆ ನಾವು ಈ ಸೀಸನ್ ಅಲ್ಲಿ ನೋಡಿದ್ವಿ, ಒಬ್ರು ಕಂಟೆಸ್ಟೆಂಟ್ ಹೊರಗ್ ಹೋಗ್ತಾರೆ, ಬಂದು ಹೊರಗಡೆ ವಿಚಾರಗಳನ್ನ ಹೇಳ್ತಾರೆ.
ಇಲ್ಲ
ನೀವು ಒಂದು ವಾರ ಇದ್ರೂ ಸಮೇತ ಹೊರಗಡೆ ಏನಾಗಿದೆ, ನೀವ್ ಏನಕ್ ಹೋಗಿದ್ರಿ ಅನ್ನೋ ಒಂದು ಸಣ್ಣ ಕುರುಹು ಸಮೇತ ಬಿಟ್ಕೊಡಲ್ಲ. ನೀವ್ ಅದನ್ನ ಹೆಂಗ್ ನಿಭಾಯಿಸಿದ್ರಿ ಸರ್, ಅಷ್ಟು ಸೂಕ್ಷ್ಮತೆಯನ್ನ?
ಅದೇ ಮೇಡಮ್, ಅಲ್ಲೇ ನಾವು ಸ್ಟ್ರಾಂಗ್ ಆಗಿದ್ದು.
ಹ್ಮ್
ಏನಂತಂದ್ರೆ ಮೇಡಮ್, ನಾವು ಎಲ್ಲಿ ಕುಗ್ಗಬೇಕು ಎಲ್ಲಿ ಹಿಗ್ಬೇಕು ಅನ್ನೋದು ಕಲ್ತ್ಬಿಟ್ರೆ ಮನುಷ್ಯ ಯಾವತ್ತು ಯಾರ ಹತ್ರನೂ ನಾವು ಬೀಳಾಗಲ್ಲ. ಏನಾಗ್ತೈತೆ ಅಂದ್ರೆ, ಇದ್ದಾಗ ಮೆರಿಬೇಡ, ಇಲ್ದಾಗ ತಿರಿಬೇಡ ಅಂತ ದೊಡ್ಡವ್ರು ಹೇಳೋರು. ಇಲ್ದಾಗ ಹೋಗಿ ಒಬ್ರ ಹತ್ರ ತಿರ್ದ್ಬಿಟ್ರೆ ಭಿಕ್ಷುಕ ಅಂತ ಹೆಸರಿಕ್ತಾರೆ. ಇದ್ದಾಗ ನಾವು ಮೆರೆದ್ರೆ ದುರಾಂಕಾರ ಅಂತಾರೆ. ನಿಜವೇನಾ?
ಹ್ಮ್
ಇದ್ದಾಗ ಒಂದೇ ತರ, ಇಲ್ದಿದ್ದಾಗ ಒಂದೇ ತರ ಇದ್ಬಿಟ್ರೆ ಅದನ್ನ ಹೇಳೋದು, ದೋಣಿ ಸಾಗಲಿ ಮುಂದೆ ಹೋಗಲಿ, ದೂರ ತೀರವ ಸೇರಲಿ ಅಂತ. ಒಂದೇ ಸಮಾಗ ಹೋಗ್ಬೇಕು. ಜಾಸ್ತಿ ಫಾಸ್ಟ್ ಆಗಿ ಹೋದ್ರೂ ಬ್ರೇಕ್ ಹಾಕ್ಬೇಕಾಗ್ತದೆ, ನಿಧಾನ ಆಗಿ ಹೋದ್ರೂ ತಳ್ಬೇಕಾಗ್ತೈತೆ. ಒಂದೇ ಸಮ ಹೋಗ್ಬೇಕು. ಹಂಗೆ ಜೀವನನೂ ಅಷ್ಟೇನೆ, ನಾವು ಒಂದೇ ಸಮ ತೂಗಿಸ್ಕೊಂಡು ಹೋಗ್ಬೇಕು. ನಾನ್ ಕಲ್ತಿರೋದು ಒಂದೇ, ಗೌರವ ಕೊಟ್ಟು ತಗೊಂಡೋದು ನಾನ್ ಕಲ್ತಿರೋದು. ತಗೊಂಡು ಕೊಡೋದು ಬೇಡ, ನಾವು ಕೊಟ್ಬಿಟ್ಟು ತಗೊಳೋಣ. ಕೆಲವೊಬ್ರು ಈ ತಿರಸ್ಕಾರದ ಮಾತುಗಳು, ದುರಾಂಕಾರದ ಮಾತುಗಳು ಮಾತಾಡ್ದವಾಗ ನಾನು ಅವ್ರಿಗೆ ಏನ್ ಕೊಡ್ಬೇಕು ಅದು ಕೊಟ್ಟಿದ್ದೀನಿ, ಮುಂದಕ್ಕೂ ಕೊಡ್ತೀನಿ, ಬಿಡಲ್ಲ. ಏನ್ ಹೇಳ್ತೀನಿ ಅಂದ್ರೆ ಮೇಡಮ್, ನಾನ್ ರಿಲೇಟೆಡ್ ನಾವೇನಾದ್ರೂ ಮಾತಾಡಿದೀರ ಅಂತಂದ್ರೆ ಡೈರೆಕ್ಟ್ ಆಗಿ ಅದನ್ನೇ ಹಾಕಿ ಹೇಳ್ಬೇಕು. ಯಾರು ಗೊತ್ತೇ ಇಲ್ಲ ಬಂದ್ಬಿಟ್ಟು ಮೈ ಮೇಲೆ ಹಾಕೊಂಡು ನನ್ನಂದೆ ನನ್ನಂದೆ ಅಂದ್ರೆ ನನ್ನ ಹೆಸರು ಎತ್ಕೊಂಡು ನೀವು ಮಾತಾಡೋ ಅವಶ್ಯಕತೆನೇ ಇಲ್ಲ. VarthurSanthosh ಅನ್ನೋದು ಒಂದು ಟ್ಯಾಗ್ ಲೈನ್ ಆಗ್ಬಿಟ್ಟೈತೆ ಮೇಡಮ್. ಕೆಲವ್ರಿಗೆಲ್ಲ ಕಾಂಟ್ರವರ್ಸಿಗಳಿಗೂ ನಂದು ಹಾಕೊಳೋದು ಅಂದ್ರೆ ಕೆಲವೊಬ್ರು ವಿಡಿಯೋಗಳು ನಾನು ಹೇಳೋದು ನಮ್ಮ ದನಿನ್ ವಿಚಾರದಲ್ಲಿ, ಯಾಕಂದ್ರೆ ನಿಮ್ಗೆ ಅಷ್ಟು ಐಡಿಯಾ ಇಲ್ಲ, ಆ ಕಾರಣಕ್ಕೆ ನಾನು ಹೇಳ್ತಾ ಇರೋದು ಕರ್ನಾಟಕ ಜನತೆಗೆ ಗೊತ್ತಾಗ್ಲಿ ಇದು ಅಂತ.
ಹೌದು. ಹ್ಮ್
ಕೆಲವೊಬ್ರೆಲ್ಲ ಕಟ್ಕೊಂಡ್ ಬಂದಿದ್ರು, ಎಲ್ಲಿದ್ರು ಅಂತ ಕೂಡ ಗೊತ್ತಿರಲಿಲ್ಲ. ಸೋಷಿಯಲ್ ಮೀಡಿಯಾಕ್ಕೆ ನಾನು ಬಂದಾಗ ನಾನು ಎಲ್ರನ್ನೂ ಹೋಗಿ ಪರಿಚಯ ಮಾಡಿದ್ದೀನಿ, ಅವ್ರ ಕಾರ್ಗಳು ಹಾಕಿದ್ದೀನಿ, ಅವ್ರಿಗೆ ಏನ್ ಗೌರವ ಕೊಡ್ಬೇಕೋ ಕೊಟ್ಟಿದ್ದೀನಿ. ನಾನು ಇನ್ನೊಬ್ರನ್ನ ತಿರಸ್ಕಾರ ಮಾಡ್ತಾವ್ರೆ ಅಂದ್ರೆ ನಾನು ಅದನ್ನ ಅವಕಾಶ ಬಿಡಿಲ್ಲ, ಬಿಡೋದು ಇಲ್ಲ. ನಾನು ಅದನ್ನ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ದೀನಿ ಬಿಟ್ರೆ ತ್ರಿಷಾ ಅವರೇ ನೀವು ತಪ್ಪು ನಿಮ್ದು ಇದು ಅಂತ ನಾನು ಹೇಳಿಲ್ಲ. ತ್ರಿಷಾ ಅವ್ರನ್ನ ಇಂಟರ್ವ್ಯೂ ಮಾಡಿರೋರು ಇಂಥ ಸೋ ಕಾಲ್ಡ್ ಚಾನಲ್ ನೀವು ಕೇಳಿರೋ ಪ್ರಶ್ನೆ ತಪ್ಪು. ಇವಾಗ ನೋಡಿ ಮೇಡಮ್, ನನಗೆ ಕ್ಯಾಮ್ರಾ ಕಾನ್ಸಿಯಸ್ ಎಷ್ಟು ಐತೆ ಅಂದ್ರೆ ಮೇಡಮ್, ನೀವು 100 ಪ್ರಶ್ನೆ ಕೇಳ್ರಿ, 100 ಪ್ರಶ್ನೆಗೆ ಒಂದೇ ಉತ್ತರ ಕೊಡ್ತೀನಿ. ಆ ಉತ್ತರದಲ್ಲಿ ಎಲ್ಲದಕ್ಕೂ ರಿಲೇಟ್ ಆಗ್ಬೇಕು. ಇಲ್ಲಿ ಏನಾಗೋಗ್ಬಿಟ್ಟೈತೆ, ಕೆಲವೊಬ್ಬರಿಗೆ ಕ್ಯಾಮ್ರಾಗಳು ಈ ಮೈಕ್ಗಳು ನೋಡಿದ ತಕ್ಷಣ ಎಕ್ಸೈಟ್ ಆಗ್ಬಿಡ್ತಾರೆ. ಎಕ್ಸೈಟ್ ಆಗ್ಬಿಟ್ಟು ಬಿಡ್ತಾರೆ ಅಂತಂದ್ರೆ ರೈಲ್ ಇಲ್ಲಿ ಬಿಟ್ರೆ ಹೋಗಿ ಅದು ನಾನ್ ಸ್ಟಾಪ್ ನಿಂತ್ಕೊಬೇಕು. ಅದು ಮುಂದೆ ಎಫೆಕ್ಟ್ ಏನಂತ ಗೊತ್ತಾಗಲ್ಲ ಅವ್ರಕ, ಮಾತಾಡೋದು ಮಾತಾಡ್ಬಿಡ್ತಾರೆ. ಅದಾದ್ಮೇಲೆ ಆಮೇಲೆ ನ್ಯಾಯಗಳು ಪಂಚಾಯತಿಗಳು ಅದೆಲ್ಲ ಇರ್ತೈತೆ ಮಾಮೂಲಿ. ನಾನೇನ್ ಹೇಳ್ತೀನಿ ಅಂದ್ರೆ, ಯಾರನ್ನೂ ಬೆದರ್ಸಕ್ಕಾಗಲ್ಲ, ಯಾರನ್ನು ಏನು ಮಾಡ್ಕೊಳಕ್ಕಾಗಲ್ಲ. ಯಾಕೆ ಮಾತು ಹೇಳ್ತೀನಿ ಅಂತಂದ್ರೆ, ಜನ ಬೆಂಬಲ ಇರೋನ್ನ ಕೆಣಕಿದ್ರೆ ಅದ್ ಹೆಂಗಿರ್ತೈತೆ ಅಂತಂದ್ರೆ, ಈ ಮಲ್ಗಿರೋ ಹಾವನಾಗ್ಲಿ ಸಿಂಹನಾಗ್ಲಿ ಎಬ್ರಿಸಿದ್ರೆ ಹೆಂಗೆ ರಿಯಾಕ್ಷನ್ ಬರ್ತೈತೆ ನೋಡ್ರಿ, ಆ ತರ ಇರ್ತೈತೆ. ಆ ಕಾರಣಕ್ಕ ಒಬ್ರು ಹೆಸರು ಎತ್ಕೊಂಡು ಮೇಡಮ್, ನಾನಿವತ್ತು ಕೆಲವೊಂದು ಚಾನಲ್ಗಳು ನನ್ನ ಹತ್ರ ಇಂಟರ್ವ್ಯೂ ಮಾಡ್ದಿರಾನೆ ನಾನು ಫೋಟೋ ಹಾಕಿರೋದು ಇರ್ಬೋದು, ನನ್ನ ಹೆಸರು ಹಾಕಿರೋದು ಇರ್ಬೋದು, ಅದಕ್ಕೆ ನಾನು ಕಾಪಿ ರೈಟ್ಸ್ ಕೊಟ್ರೆ ಅವ್ರ ಚಾನಲ್ ಹೋಗ್ತದೆ. ಇದು ನಿಮ್ ಚಾನಲ್ ಇಂದ ತಿಳ್ಸ್ಕೊಳ್ಳಿ ಎಲ್ರಿಗೂ ಆಗುತ್ತಾ ಇಲ್ಲಣ್ಣ? ಇದು ನನ್ ಪರ್ಮಿಷನ್ ಇಲ್ದಿರ ನನ್ ಫೋಟೋ ಹಾಕಿ ನನ್ ಇದು ಹಾಕಕ ನಾನು ಆಕ್ಚುಲಿ ನಾನ್ ಮಾಮೂಲಿ ನಾರ್ಮಲ್ ಆಗಿದ್ದಿದ್ರೆ ಅದು ಎಫೆಕ್ಟ್ ಆಗ್ತಾ ಇರಲಿಲ್ಲ. ಇವತ್ತು ನಾನು ಮೇಡಮ್, ನಾನು ಎಷ್ಟು ಜನದಲ್ಲಿ ಇದ್ದೀನಿ, ಎಲ್ಲೆಲ್ಲಿ ಹೋಗ್ತೀನಿ, ಎಲ್ಲೆಲ್ಲಿ ಬರ್ತೀನಿ, ಇವತ್ತವರೆಗೂ ಮೇಡಮ್ ಇಡೀ ಕರ್ನಾಟಕ ಸುತ್ತಿದ್ದೀನಿ, ಪಕ್ಕದ ಸ್ಟೇಟ್ಗಳಿಗೆ ಹೋಗಿದ್ದೀನಿ. 1 ರೂಪಾಯಿ ನಾನು ಯಾರ ಹತ್ರ ಆದ್ರೂ ತಗೊಂಡಿದ್ದೀನಿ ಅಂತಂದ್ರೆ ನಿಮ್ಮ ವಿಡಿಯೋ ಮುಖಾಂತರ ಆಗಲಿ, ಇಲ್ಲ ಯಾವುದೇ ಸೋಷಿಯಲ್ ಮೀಡಿಯಾ ಬರಲಿ, ಇಲ್ಲ ಸ್ಯಾಟಲೈಟ್ ಮೀಡಿಯಾ ಬರಲಿ, ನಾನು ಹೇಳ್ತೀನಿ, 1 ರೂಪಾಯಿ ದುಡ್ಡು ತಗೊಂಡು ನಾನು ಎಲ್ಲಿಗಾದ್ರೂ ಫಂಕ್ಷನ್ಗೆ ಹೋಗಿದ್ದೀನಾ ಹೇಳ್ರಿ. ಇವ್ರು ನನ್ನನ್ನ ಅಂತಾರಲ್ಲ ಕೆಲವೊಬ್ರು ಅವಿವೇಕಿಗಳು, ನಾನು ಹೇಳೋದೊಂದೇ, ಅವ್ರ ಸುದ್ದಿ ಸಮಾಚಾರ ನಾನು ಎತ್ತು ಮಾತಾಡಿಲ್ಲ, ಅವ್ರ ಬಗ್ಗೆ ನಾನು ಮಾತಾಡಿಲ್ಲ, ಬಟ್ ನಂದು ಬರ್ತದಲ್ಲಿ ಏನಾನ ಒಂದ್ ಮಾತಾಡಿದ್ರೆ ಸೆಂಟ್ರಲ್ ಒಂದು VarthurSanthosh ಅಂತ ಒಂದು ಹಾಕ್ಬಿಡೋದು.